ನಮಸ್ತೆ ಸ್ನೇಹಿತರೆ, VR organic nursery farm, KR Nagar. ನಾವು ದೊಡ್ಡಕೊಪ್ಪಲು, ಕೆ ಆರ್ ನಗರ ತಾಲೂಕು ದೊಡ್ಡಕೊಪ್ಪಲು ಗ್ರಾಮದ ಹರೀಶ್ ಅವರಿಗೆ ಬಾಳೆ ಗಿಡ ಕೊಟ್ಟಿದ್ದು. ಕಲ್ಲಂಗಡಿ ಹಾಕಿ ಬೆಳೆದಿದ್ದಾರೆ. ಇದ್ರ ಜೊತೆಯಲ್ಲಿ ಕಲ್ಲಂಗಡಿ ಒಳಗಡೆ ಹಾಕಿದರು. ಆವಾಗ ನಾನು ಇವರಿಗೆ ಬಾಳೆ ಗಿಡ ಕೊಟ್ಟಿದ್ದೆ. ಇವತ್ತು ಈ ಮಟ್ಟಕ್ಕೆ ಬಂದಿದೆ. ಕಂಬಗಳೆಲ್ಲ ಎಷ್ಟು ಸೈಜ್ ಇದೆ ನೋಡಿ, ದಪ್ಪ ಇದೆ, ತುಂಬ ದಪ್ಪವಾಗಿ ಬಂದಿದೆ. ಜೊತೆಗೆ ಫ್ಲವರ್ ಆಯ್ತಾಯಿದೆ, ಗೊನೆಗಳು ಕೂಡ ಬರ್ತಾ ಇದೆ. ಎಂಥ ಯಾವುದೇ ಥರದ ರೋಗಗಳಿಲ್ಲ. ಸೊ ಕೆಳಗಡೆ ಅರ್ಶಿನ ಕಲರ್ ಎಲೆ ಆಗೋದು, ಎಲೆ ಮುರಿದು ಅರ್ಶಿನ ಕಲರ್ ಆಗಿದೆ. ಅದೇನು ಸಮಸ್ಯೆ ಏನು ಬರಲ್ಲ. ಸದ್ಯ ಯಾವುದೂ ರೋಗ ಇಲ್ಲದೇ ಅದ್ಭುತವಾಗಿ ಚೆನ್ನಾಗಿ ಬಂದಿದೆ. ಒಳ್ಳೆ ಇಳುವರಿ ಬರಲಿ ಅಂತ ನಾವು ಆಶಿಸ್ತೀವಿ. ನೋಡಿ, ಅವ್ರದ್ದು ಟಿಲ್ಲರಲ್ಲೆಲ್ಲ ಇಲ್ಲೇ ಇಟ್ಕೊಂಡು ಕಳೆ ಇಲ್ದಂಗೆ ನೀಟಾಗಿ ಓಡಾಡಂಗೆ ಮಾಡಿದ್ದಾರೆ. ಸರ್, ನಿಮ್ಮದು ವೀಡಿಯೋ ಮಾಡ್ತಾಯಿದ್ದೀನಿ ವಿತೌಟ್ ನಿಮ್ಮ ಅನುಮತಿ ಇಲ್ದೇ.
ಸರಿ, ಮಾಡಿ ಮಾಡಿ ಸರ್.
ಸರ್, ತಮ್ಮ ಹೆಸರು ದಯವಿಟ್ಟು ಎಲ್ಲ ಹೇಳ್ಬೇಕು ಸರ್ ನಮ್ಮ ರೈತರಿಗೆ.
ನಮ್ಮ ಹೆಸರು,
ಸರ್ ನಮಸ್ತೆ ಸರ್, ನನ್ನ ಹೆಸರು ಲೋಕೇಶ್ ಅಂತೇಳಿ, VR organic nursery farm, KR Nagar. ತಮ್ಮ ಹೆಸರು ಹೇಳಿ ಸರ್.
ನಮಸ್ಕಾರ, ನನ್ನ ಹೆಸರು ಹರೀಶ್ ಅಂತ, ದೊಡ್ಡೇಕೊಪ್ಪಲವರು, ಕೆ ಆರ್ ನಗರ ತಾಲೂಕು ಕಸಬಾ ಹೋಬಳಿಯವರು.
ಹಾಂ.
1.5 ಎಕರೆಗೆ ಬಾಳೆ ಮಾಡಿದ್ದೀನಿ.
ಎಷ್ಟು ತಿಂಗಳಾಯಿತು ಸರ್ ನೀವು ಬಾಳೆ ಮಾಡಿ?
ಪ್ರೆಸೆಂಟ್ ಇವತ್ತಿಗೆ 6 ತಿಂಗಳ ಮೇಲೆ 10 ದಿನ ಆಗಿದೆ.
6 ತಿಂಗಳ ಮೇಲೆ 10 ದಿನ ಆಗಿದೆ. ನಾನು 7 ತಿಂಗಳು ಅಂತ ಅಂದ್ಕೊಂಡೆ.
ಹಾಂ, ಹ್ಞೂ,
ನೀವು ಗಿಡ ಎಲ್ಲಿಂದ ತೊಗೊಂಡಿದ್ರಿ ಸರ್?
ನಿಮ್ಮ ಹತ್ರನೇ.
ನಮ್ಮ ಹತ್ರನೇ ತಗೊಂಡಿದ್ದೀರಾ.
ಹಾಂ,
ಸೊ ಈಗ ಇದಕ್ಕೆ ಮೊದಲು ಕಲ್ಲಂಗಡಿ ಹಾಕಿ ನೀವು ಬೆಳೆದಿದ್ರಿ.
ಕಲ್ಲಂಗಡಿ ಇಂಟರ್ ಕಾಪಲ್ ಮಾಡಿದ್ದ.
ಹಾಂ
ಮೇಜರನ್ನ ವಾಟರ್ ಸಾಯ್ಬಲ್ ಗೊಬ್ಬರನೇ ಮಾಡಿರೋದು.
ಹಾಂ
ಇದು ನನಗೆ ನಾನು ತಿಳಿದಿರೋ ಮಟ್ಟಿಗೆ ಎಲ್ಲ ಹೇಳ್ತಿದ್ದು 8 ತಿಂಗಳಿಗೆ ಹೂ ಕಡೀತದೆ ಅಂತ.
7.5ರಿಂದ 8 ತಿಂಗಳು ಹೂ ಬರುತ್ತೆ ಅಂತ.
ಬಟ್ ನಾವು ಅಡ್ವಾನ್ಸ್ ಆಗಿ ಈಗ 6 ತಿಂಗಳು 10 ದಿನಕ್ಕೆ ಕಡ್ದದೆ.
ಅಂದರೆ ಏನಾಗಿದೆ ಅಂದರೆ ನಿಮ್ಮದು ವಾಟರ್ ಸಲಬಲ್ ಕೊಡ್ತೀರಲ್ಲ 19 ಅಲ್ಲೂ, ಅದರಲ್ಲಿ ಪೊಟ್ಯಾಶ್ ಅಂಶ ಇದ್ದಾಗ ಅರ್ಲಿ ಫ್ಲವರ್ ಆಗುತ್ತೆ.
ಹಾಂ, ಅಲ್ಲಿ ಫ್ಲವರ್ ಆಗುತ್ತೆ.
ಹಾಂ, ಇದೊಂದು ಕಡ್ಡಿ ಕಿತ್ಕೊಳ್ಳಿ ಸರ್, ಗರಿನ ಅದು ಸುತ್ತಳತೆ ಹಾಕಿ ಸರ್, ನೋಡೋಣ ಎಷ್ಟು ಎಷ್ಟು ದಪ್ಪ ಬರುತ್ತೆ ಅಂತ. ಬೇರೆ ಬೇರೆನೇ ತಗೊಳ್ಳಿ, ಇಲ್ಲ ಉದ್ದಕ್ಕಿರೋದೊಂದು ತಗೊಳ್ಳಿ. ಒಂಚೂರು ಕೆಳಗಡೆ, ಅರ್ಧ ಅಡಿ ಕೆಳಗಡೆ ಬರ್ಬೇಕಿನ್ನು. ಹಾಂ, ಆನೆ ಅರ್ಧ ಅಡಿ. ಹಾಂ, ಅಲ್ಲಿಗೆ.
ಹೆಚ್ಚು ಕಮ್ಮಿ ಇದು
ಕಿತ್ಕೊಳ್ಳಿ, ಅದಕ್ಕೆ ಬರುತ್ತಲ್ಲ, ಗೊತ್ತಲ್ವಾ?
ಬಲವಂತ ಕೀಳೋದಕ್ಕೆ.
ಹಾಕಿ ಸರ್.
ಒಂದು ಈ ಕಡೆ
ಇಲ್ಲ, ಅಡಿಲಾಗ್ತಲ್ಲ, ಹಾಕಿ ಹಿಂಗೆ. ಇಲ್ಲಿ ಹಿಡ್ಕೊತೀನಿ ನಾನು. ಹ್ಞೂ
1
ಹ್ಞೂ
2 3 ಅಡಿ ಬರುತ್ತೆ ಸುತ್ತ.
ಹ್ಞೂ 3 ಅಡಿ ದಪ್ಪ ಇದೆ ಸರ್.
ಹಾಂ,
ಸೊ ಈಗೆಲ್ಲ ಫ್ಲವರ್ ಆಯ್ತಾ ಇದೆ ನೋಡಿ. ಇದು ಇನ್ನೇನೋ ಬರ್ತದೆ.
ಮ್ಯಾಕ್ಸಿಮಮ್ಮು ಇನ್ನೊಂದು 15 ಡೇಸ್ಗೆ ಎಂಟೈರ್ ಫ್ಲಾಟೇ ಬರುತ್ತೆ,
ಹಾಂ, 8 ಪ್ಲಸ್ ಅಂದರೆ ಎಲ್ಲ ಏಕಕಾಲದಲ್ಲಿ ಬರ್ತಾ ಇದೆ.
ಏಕಕಾಲದಲ್ಲಿ ಬರುತ್ತೆ.
ಈಗ ನಾವೇನು ಮಾಡ್ತೀವಿ ಅಂದರೆ ಡ್ರಿಪ್ ವೈರ್ನ ಇಲ್ಲಿ ಮಡಿಗೆ ಅಂತ ಹೇಳ್ತೀವಲ್ಲ, ಇದನ್ನು ಬನ್ನಿ ಇಲ್ಲಿ ಸೆಂಟ್ರಿಗೆ ಬನ್ನಿ, ಇದನ್ನು ಈ ಸೆಂಟ್ರಿಗೆ ಮಡಿಗೆ ಅಂತ ಹೇಳ್ತೀವಿ ಸರ್.
ಹಾಂ,
ಇಲ್ಲಿ ಇಲ್ಲಿಗೆ ಇಲ್ಲಿ ಮಾಡಿದ್ರೆ ಎರಡಕ್ಕೂ ಸಮರ್ಪಕವಾಗಿ ಈ ಕಡೆ ಸೈಡ್ ಈ ಕಡೆ ಸೈಡ್ ನೀರು ಸಿಗುತ್ತೆ.
ಅದೇ ಹ್ಞೂ,
ಬುಡಕ್ಕೆ ಹಾಕ್ಬೇಡಿ ಅಂತ. ಏನಕ್ಕೆ ಬುಡಕ್ಕೆ ಹಾಕ್ಬೇಡಿ ಅಂದರೆ ಇಲ್ಲಿ ನೀರು ಬೇರು ಕೊಳ್ತೋಯ್ತವೆ. ಬೇರು ಕೊಳ್ತೋದಾಗ ನೀರು ಬಿಟ್ಟು ಬಿಟ್ಟು ಇದು ಬಿದ್ದೋಗೋ ಸಾಧ್ಯತೆ ಇರ್ತದೆ.
ಅದೇ ಅದೇ
ಅದ್ರ ಬದಲು ಹಿಂಗೆ ಎಲ್ಲನೂ ಕೂಡ ಸೆಂಟ್ರಿಗೆ ಮಾಡಿಬಿಡಿ.
ಸೆಂಟ್ರ್ ಮಾಡಿಬಿಡೋದಾ?
ಏಕೆ ಸೆಂಟ್ರಿಗೆ ಮಡಗಬೇಕೆಲ್ಲ ಕಳೆ ಬರದಂಗೆ ತುಂಬ ಅನುಕೂಲ ಆಗುತ್ತೆ. ಈಗೇನು ಕಳೆನು ಬರಲ್ಲ ಈಗ, ಏಕೆಂದ್ರೆ ನೆರಳಿರೋದ್ರಿಂದ ಕಳೆನು ಬರಲ್ಲ ಇನ್ನು.
ಇನ್ನು ಬರಲ್ಲ ಇನ್ನು.
ಬಟ್ ತೋಟ ನೋಡೋಕೆ ತುಂಬ ಅದ್ಭುತವಾಗಿದೆ ಸರ್, ಒಂದು ಕಳೆನೂ ಇಟ್ಕೊಂಡಿಲ್ಲ ಅಣ್ಣವರು.
ಎಲ್ಲ ಮ್ಯಾಕ್ಸಿಮಮ್ ಮೇಂಟೈನ್ ಮಾಡಿದ್ದೀವಿ.
ಹಾಂ, ಈಗ ಏನಂತ ಸರ್, ಈಗ ನೋಡಿ ಇದೊಂದು ಗೊನೆ, ಒಳ್ಳೆ ಗೊನೆ ಬರ್ತಾ ಇದೆ ಇದು.
ಹ್ಞೂ ಸರ್, ಮ್ಯಾಕ್ಸಿಮಮ್ ಇವೆಲ್ಲ 1700 ಗಿಡ ಇದೆ.
ಎಲ್ಲವೂ ಫುಲ್ ಎಲ್ಲ ಹೊರಗಡೆ ಬಂದಿದೆ ಸರ್. ಹಾಂ
1700 ಗಿಡದಲ್ಲಿ
ಹಾಂ
ಪ್ರೆಸೆಂಟಾಗಿ ಅಟ್ ಎ ಟೈಮು 2 ಬ್ಯಾಚಲ್ಲಿ ಕಟ್ಟಿಂಗ್ ಆಗುತ್ತೆ.
ಹಾಂ
3 ಬ್ಯಾಚಲ್ಲಿ ಗಿಡ ಇದೆ.
ಸರ್, ಈಗ ಹೌದು,
3 ಬ್ಯಾಚಲ್ಲಿ ಗಿಡ 200 ಗಿಡ ಮಾತ್ರ ಮೂರನೇ ಬ್ಯಾಚ್ಗೆ ಹೋಗುತ್ತೆ.
ಹ್ಞೂ
ಇನ್ನು ಮ್ಯಾಕ್ಸಿಮಮ್ ಗಿಡ ಎಲ್ಲ 2 ಬ್ಯಾಚೇ ಕಟಿಂಗ್ ಆಗುತ್ತೆ.
ಸರ್, ಈಗ ನಮ್ಮಲ್ಲಿ ಗಿಡ ತಗೊಂಡಿದ್ರಿ VR organic nursery farm K R Nagar. ಇಲ್ಲಿ ತಗೊಂಡಿದ್ದಕ್ಕೆ ನೀವೇನಾದ್ರು ದೂರವಾಣಿ ಕರೆ ಮಾಡಿದಾಗ ನಾವು ಸ್ವೀಕರಿಸ್ತಾನೆ ಇರೋದು ಅಥವಾ ತೋಟ ನೋಡೋದು ಏನಾದ್ರು ಮಾಹಿತಿ ಇದೆ ಸರ್ ಅದ್ರ ಬಗ್ಗೆ?
ಏನು ಇಲ್ಲ, ಯಾವಾಗ ಫೋನ್ ಮಾಡಿ ನಮ್ಗೇನೋ ಮಾಹಿತಿ ಬೇಕಂತ ಕೊಡ್ತಾ ಇದ್ದೀರಾ, ನಾವು ತಗೋತಾ ಇದ್ದೀವಿ.
ಹ್ಞೂ, ನೀವು ಇರಲಿ ಇಲ್ದೇ ಅಲ್ಲಿ ಒಂದೊಂದು ವಿಸಿಟ್ ಮಾಡಿರ್ತೀವಿ.
ನಮಗೆ ಏನೇ ಡೌಟ್ ಇದ್ರೂ ನಾವು ಕ್ಲಾರಿಫಿಕೇಷನ್ ಮಾಡ್ಕೋತೀವಿ.
ಹಾಂ, ಆಮೇಲೆ ನಿಮ್ಮ ಲ್ಯಾಂಡ್ ವಿಸಿಟ್ ಮಾಡೋವಂಥದ್ದು ನೀವು ಇರಲಿ ಇಲ್ದೇ ಒಲಿ ಒಂದೊಂದು ಸರಿ ಬಂದು.
ಮಾಡಿದ್ದೀರಿ, ಏನು ತೊಂದರೆ ಇಲ್ಲ. ಇರಲಿ ಅಲ್ಲಿ ನಿಮ್ಗೇನದೇ ನಿಮ್ಮ ಪ್ರೊಸೀಜರಾಗಿ ನೀವೇನು ಮಾಡಬೇಕು ಮಾಡ್ತಾಯಿದ್ದೀರಾ.
ಹಾಂ ಹ್ಞೂ,
ನಮಗೇನೋ ಡೌಟ್ ಇದ್ರೆ ನಾವು ಕೇಳ್ಕೊತೀವಿ. ಬಿಟ್ಟು ಇಬ್ಬರಿಂದ ಕಮಾಂಡಲ್ಲಿ ಮಾಡ್ತಾಯಿದ್ದೀವಿ.
ರೈತರಿಗೆ ಏನು ಹೇಳ್ತೀರಿ ಸರ್? ರೈತರಿಗೆ ಏನು ಹೇಳ್ಬೋದು ಸರ್?
ರೈತರಿಗೆ ಏನಪ್ಪ ಅಂದರೆ, ನೀವು ನೆಕ್ಸ್ಟು ಹೋದರೆ ವಾಟರ್ ಸಾಯಬಲ್ ಗೊಬ್ಬರದಲ್ಲೇ ಮೇಂಟೈನ್ ಮಾಡಿ, ತುಂಬ ಅದ್ಭುತವಾಗಿ ಬರುತ್ತೆ, ಇನ್ ಟೈಮ್ ಬರುತ್ತೆ.
ಹ್ಞೂ ಹಾಂ ಹಾಂ ಹಾಂ
ಇದು ಮ್ಯಾಕ್ಸಿಮಮ್ 9 ತಿಂಗಳು ಕಟಿಂಗೇ ಹೊಂಟೋಗುತ್ತೆ.
ಹಾಂ, ಈಗ ನಮ್ಮಲ್ಲಿ ಖರೀದಿ ಮಾಡೋರಿಗೆ ಗಿಡನ?
ಖರೀದಿ ಗಿಡ ಮಾಡೋರಿಗೆ ಈ ಲೋಕೇಶ್ ಅವರು ನರ್ಸರಿಯಲ್ಲಿ ಖರೀದಿ ಮಾಡೋ ಗಿಡಕ್ಕೆ ನಮ್ಮ ಫ್ಲಾಟೇ ಗ್ಯಾರಂಟಿ.
ಹ್ಞೂ
ಯಾವುದೇ ರೋಗ ಮುಕ್ತವಾದ ಗಿಡ ಇಲ್ಲ.
ಹ್ಞೂ
ನಾವು 2 ಮಂತ್ಸ್ ತಗೊಂಡಿದ್ದೋ, ಅದು ನಮ್ಮ ಲೋಕಲ್ ಜನ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಬಟ್ ನಾನೇ ಸುಮಾರು ಜನಕ್ಕೆ ರೆಫರ್ ಮಾಡಿದ್ದೀನಿ.
ಹ್ಞೂ ಹ್ಞೂ, ಗಿಡ ಗಿಡ ಚೆನ್ನಾಗಿ.
ಗಿಡದ ವಿಚಾರದಲ್ಲಿ ನಾವೇ ಗ್ಯಾರಂಟಿ, ಲೋಕೇಶೇ ಗ್ಯಾರಂಟಿ.
ಹ್ಞೂ ಹಾಂ, ಹಂಗೆ.
ಇದಕ್ಕೆ ಪ್ರೆಸೆಂಟು ಸಾಕ್ಷಿನೇ ನೋಡ್ಕೊಂಡಿದ್ದೇನೆ.
ಹಾಂ, ಇದೇನು ವೀಡಿಯೋ ಮಾಡ್ತಾಯಿದ್ದೀವಿ.
ಹಾಂ, ಬಟ್ ಮೇಂಟೆನೆನ್ಸ್ ಮಾಡೋದು ರೈತರದ್ದು, ಅದರಲ್ಲಿ ಲೋಕೇಶ್ ಅವ್ರ ಪಾತ್ರ ಏನಿಲ್ಲ.
ಹಾಂ ಹಾಂ ಹಾಂ, ಮೇಂಟೆನೆನ್ಸು ರೈತರದ್ದು.
ಹಾಂ, ಮೇಂಟೆನೆನ್ಸ್ ಮಾಡೋದು ರೈತರದ್ದು, ಲೋಕೇಶ್ ಗಿಡ ಕೊಡ್ತಾನೆ ಅಷ್ಟೇ.
ಹ್ಞೂ, ಕಳೆ.
ಈಗ ಲೋಕೇಶ್ ಅವರು ಬರೀ ಹುಡುಗಿ ನೋಡಿ ಮದುವೆ ಮಾಡ್ತಾರೆ ಅಷ್ಟೇ.
ಹಾಂ,
ಹುಡುಗಿನ ಮದುವೆ ಮಾಡ್ಕೊಂಡೆ ಅವ್ರನ್ನ ಬಾಳಾಟ ಮಾಡೋದು ನಮ್ಮ ಜವಾಬ್ದಾರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಮ್ಮ ಜವಾಬ್ದಾರಿ. ನಿಮ್ಗೆ ಉತ್ತಮವಾದ ಗಿಡ ಸಿಕ್ಕೇ ಕೊಟ್ಟಿದ್ದೀವ ಸರ್?
ಗಿಡದಲ್ಲಂತೂ ಫೈನ್ ಆಗಿದೆ.
ಹಾಂ
ನಾನು ಬೆಂಗಳೂರಿಗೆ ಹೋಗೋ ಕಾನ್ಸೆಪ್ಟ್ ಇದ್ದಿದ್ದು, ನಮ್ಮ ಸ್ನೇಹಿತರು ನರ್ಸರಿ ಅವರು ನಿಮ್ಮನ್ನ ರೆಫರ್ ಮಾಡಿರೋದ್ರಿಂದ ಅವ್ರಿಗೋಸ್ಕರ ತಗೊಂಡಿದ್ದು.
ಹಾಂ ಹಾಂ ಹಾಂ,
ಬಟ್ ತಗೊಂಡಾದ್ಮೇಲೆ ಗೊತ್ತಾಯ್ತು is good quality ಅಂತ.
ಸರಿ ಸರಿ, thank you sir.
ಆ ಗಿಡದಲ್ಲಿ ನಾನೇನೇ ಜವಾಬ್ದಾರಿ ಅಂತಲೇ ಹೇಳ್ಬೋದು ರೈತರಿಗೆ.
ಹಾಂ ಹಾಂ
ನಿಮ್ಮ ಪರವಾಗಿ ನಾನೇ ಶೂರಿಟಿ ಕೊಡ್ಬೋದು, ಏನು ತೊಂದರೆ ಇಲ್ಲ.
ಹ್ಞೂ, thank you sir, thank you. So ಈಗ ಟೋಟಲ್ ಏನು ಖರ್ಚು ಗಿರ್ಚು ಏನಾದ್ರು ವ್ಯವಸ್ಥೆ ಎಷ್ಟು ಆಗಿರ್ಬೋದು ಸರ್ ಒಂದು ಅಂದಾಜು? ಕಲ್ಲಂಗಡಿಲಿ ಏನಾದ್ರು ಒಂಚೂರು ಲಾಭ ಹಾಂ
ಕಲ್ಲಂಗಡಿದು ನನಗೆ ಕಲ್ಲಂಗಡಿ ಮತ್ತು ಇದು ಇಂಟರ್ಕ್ರಾಪ್ ಮಾಡೋ ಹೊತ್ತಿಗೆ 2 ಲಕ್ಷ ಖರ್ಚು ಬಿದ್ದಿತ್ತು.
ಹ್ಞೂ ಹ್ಞೂ
ಕಲ್ಲಂಗಡಿಲೇ 2 ಲಕ್ಷ ಖರ್ಚು ಬಂದ್ಬಿಟ್ಟದೆ.
ಹ್ಞೂ
ಇನ್ನೇನು ಇವತ್ತು 1 ಲಕ್ಷ ಆಟದಲ್ಲ ಆ ಕಾಡ ಇದು ಬಾಳೆಗೆ.
ಹ್ಞೂ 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 ಹ್ಞೂ, ಅಂದರೆ ಈಗೆಲ್ಲ ಏನು ಮಾಡ್ತಾರೆ ಅಂದರೆ ನನಗೆ ಈಗ ಕಲ್ಲಂಗಡಿ ಹಾಕ್ತಾರೆ, ಅಲ್ಲ ಸಾರಿ ಬಾಳೆ ಹಾಕ್ತಾರೆ.
ಆಮೇಲೆ ರೈತರಿಗೆ ಒಂದು ಮಾಹಿತಿ ತಗೊಳ್ಳಿ, ಕೆಲವ್ರಿಗೆ ಗೊತ್ತಿಲ್ಲ.
ಹಾಂ ಹಾಂ
ನಾವು ಇದು ಬೆಳಕಿನ ಮುಂಚೆ ಅವೇರ್ನೆಸ್ ತಗೊಂಡು ಬೆಳೆದಿದ್ದು.
ಹಾಂ
ನಮ್ಮ ನಂಜನಗೂಡು ಗುಂಡ್ಲುಪೇಟೆ ಸೈಡೆಲ್ಲ ಬೆಡ್ ಮಾಡಿ ರೈಸಿಂಗ್ ಬೆಡಲ್ಲಿ ನೆಡ್ತಾರೆ.
ಹ್ಞೂ ಹಾಂ ಹ್ಞೂ ಹ್ಞೂ
ನಮ್ಮ ಕಡೆ ಪಾಪ ಗೊತ್ತಿಲ್ಲ, ರೆಡ್ ಬಾರ್ದು ದಬಾಕ ಬಿಡ್ತದೆ, ಹಂಗಾಗ್ಬಿಡ್ತದೆ ಹಿಂಗಾಗ್ಬಿಡ್ತದೆ ಅಂತ ಸುಮ್ಮನೆ ಏನೋ ಹೇಳ್ತಾರೆ.
ಹಾಂ
ಬಟ್ ಪ್ರೆಸೆಂಟ್ ನಮ್ದು ಆ ಥರ ಆಗಿಲ್ಲ.
ಹ್ಞೂ
ರೈತರುಗಳಿಗೆ ಸೇಫ್ ಜೋನ್ಗೆ ಹೋಗ್ಬೇಕು ಅಂದರೆ ಇಂಟರ್ ಕಾಪಲ್ ಮಾಡಿ, ಇಂಟರ್ ಕಾಪಲ್ ಮಾಡಿ ವಾಟರ್ ಸೇಬಲ್ ಗೊಬ್ಬರ ಮಾಡಿ.
ಹಾಂ, ಇಂಟರ್ ಕಪಲ್ ಮಾಡಿದ್ರೆ ಉತ್ತಮ. ಹ್ಞೂ
ಇವತ್ತು ಟೆಕ್ನಿಕಲ್ನ ಯೂಸ್ ಮಾಡ್ಕೊಂಡು ಮಾಡಿದ್ರೆ ಲಾಭದಾಯಕವಾಗಿದೆ.
ಹಾಂ,
ಇವತ್ತು ಈ ಮೊನ್ನೆ ನಮ್ಮ ಸ್ನೇಹಿತರು ಬಂದಿದ್ರು, ನಂಜನಗೂಡವರು.
ಹಾಂ ಹಾಂ
ಮಿನಿಮಮ್ ಒಂದು ಅವರೇಜ್ ಅಂದರೆ ಒಂದು ಗಿಡ 20 kg ಬಂದೇ ಬರ್ತದೆ ಅವರೇಜ್ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ.
ಹಾಂ ಹಾಂ
ಅವ್ರು ಸ್ವಲ್ಪ ನನ್ನ ಇದೇ ಬಾಳೆದಲ್ಲಿ ಭಾರಿ ಪಂಟ್ರು, ಅವರೇ ಖುಷಿ ಪಟ್ಬಿಟ್ಟು ಹೋಗಿದ್ದಾರೆ.
ಹಾಂ ಹಾಂ
ಹಂಗೆ ನಾವು ಬೆಳಿಬೇಕು ಅಂದಾಗಲೇ ನಾವು ಕಾಸ್ಟ್ ಲೆಕ್ಕ ಹಾಕೊಳ್ಳಂಗಿಲ್ಲ, ಏನು ಬೇಕು ನಿಮ್ಮ ಮಾರ್ಗದರ್ಶನ ತಗೊಂಡು ಬೆಳಿಬೇಕಷ್ಟೆ.
ಹ್ಞೂ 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 ಹ್ಞೂ
ನೀವು ಕೇಳ್ತೀರಿ ಅವ್ನು ದುಡ್ಡು ಜಾಸ್ತಿ ಅಂತ ಆಗ್ಬಿಟ್ರೆ ಆಗಲ್ಲ.
ಹ್ಞೂ
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಒಟ್ಟಿನಲ್ಲಿ ಇವತ್ತು ಟೆಕ್ನಿಕಲಲ್ಲಿ ವಾಟರ್ ಸೇವಲ್ ಗೊಬ್ಬರದಲ್ಲಿ ಬೆಳೆದ್ರೆ ಪಾಸು, ಗ್ರಾವಲ್ ಗೊಬ್ಬರದಲ್ಲಿ ಸ್ವಲ್ಪ ಸ್ಲೋ ಆಗುತ್ತೆ,
ಹ್ಞೂ ಅಂದರೆ ಸ್ಲೋ ಆಗುತ್ತೆ, ನೀವು ಸ್ವಲ್ಪ ಫಾಸ್ಟಾಗಿ ಬೇಗ 1-2 ತಿಂಗಳು ಬೇಗ ಬರುತ್ತೆ.
ಫಾಸ್ಟಾಗಿ ಮೂವ್ಮೆಂಟ್ ಆಗುತ್ತೆ. ಅಡ್ವಾನ್ಸು ನಮ್ಮದು 9 ತಿಂಗಳೇ ಕಟಿಂಗ್ ಬರೋ ಚಾನ್ಸಸ್ ಇದೆ.
ಹಾಂ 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 ಅಡ್ವಾನ್ಸಾಗಿ ಆಗುತ್ತೆ ಅಂತ ನಿಮ್ಮ ಅನಿಸಿಕೆ.
ಹಾಂ, ಈಗ ನಾವು ಏನೇ
ನೋಡಿ, ಎಲ್ಲ ಇಡೀ ತೋಟ ಫ್ಲಾಟ್ ತೋರಿಸ್ತಾ ಇದ್ದೀರಿ.
ಫಾರ್ಮರಾಗಿ ಏನೇ ಹೇಳಿದ್ರು ನೀವು ಇಷ್ಟು ವರ್ಷ ನಮ್ಗೆ ಇದೇ ಫಸ್ಟ್ ಎಕ್ಸ್ಪೀರಿಯನ್ಸು, ನಿಮ್ಮ ಅನುಭವದ ಏನಿದೆ ನೀವು ಶೇರ್ ಮಾಡ್ಬೋದು.
ಹಾಂ ಹಾಂ ಇಲ್ಲಿ ನಮ್ಮ ಅನುಭವ ನಾವು ಹೇಳ್ತಾನೆ ಇರ್ತೀವಿ ಯೂಟ್ಯೂಬಲ್ಲಿ.
ಹಾಂ,
ನಾವು ಮೊದಲು ರೈತರ ಅನುಭವ ಹಾಕ್ಸ್ಬೇಕು.
ನಮ್ಮದು ಹೊಸ ಅನುಭವ ಆದ್ರೂ ನಾವು ಈ ಬಾಳೆಗೆ ಟಿಶ್ಯೂ ಕಲ್ಚರ್ ಏನು ಅಡ್ವಾಂಟೇಜ್ ಅಂತ ಹೇಳ್ಬಿಡ್ತೀನಿ ನೋಡಿ ಸರ್.
ರೈತರದು ಅಲ್ಲ, ಹೌದು. ಹಾಂ
ರೈತರುಗಳು ಪಾಪ ಅವ್ರಿಗೂ ಅನುಕೂಲ. ಟಿಶ್ಯೂ ಕಲ್ಚರ್ ಅಡ್ವಾಂಟೇಜ್ ಅಂದರೆ ಬಾಳೆಗೆ ಮೇಜರ್ ಬಂದು ಪನಮ ರೋಗ ಅಂತ.
ಹ್ಞೂ ಹ್ಞೂ ಹ್ಞೂ
ಇದು ಟಿಶ್ಯೂ ಕಲ್ಚರ್ ಅದು ರೋಗ ಬರೋಲ್ಲ.
ಸರ್, ಜೊತೆಗೆ ಪನಾಮ ರೋಗ ಯಾವಾಗ ಬರುತ್ತೆ ಅಂದರೆ ಅತಿಯಾದ ಶೀತ, ಬುಡಕ್ಕೆ ನೀರು ಬಿಡೋದು, ಮಧ್ಯೆ ಸೆಂಟ್ರಿಗೆ ನೀರು ಬಿಟ್ಟರೆ ಬರಲ್ಲ ಅದು.
ನೀವು ಅತಿಯಾದ ಶೀತ, ವಾಟ್ರ್ ಮ್ಯಾನೇಜ್ಮೆಂಟು ಮಾಡಬೇಕು.
ಹೌದು ಹೌದು.
ಸ್ವಲ್ಪ ಬಯಸ್ಟಿನೆಲ್ಲ ನಾವು ಡ್ರೆಂಚ್ ಮಾಡ್ಕೋಬೇಕು,
ಆಮೇಲೆ ಜೊತೆಗೆ ಏನಂದರೆ ಆಹಾರನ ಟೈಮ್ ಟು ಟೈಮ್ ಕೊಡಬೇಕು.
ಕೊಡ್ಬೇಕು,
ನಾವು 3 ತಿಂಗ್ಳಿಗೊಂದ್ಸರಿ ಕೊಟ್ಟು 3 ತಿಂಗ್ಳ ಗಂಟೆ ಕೊಟ್ಬಿಡ್ತೀನಿ, 4ನೇ ತಿಂಗ್ಳು ಗೊಬ್ಬರ ಕೊಡಲ್ಲ ಅಂದರೆ ಅದಾಗಲ್ಲ.
ಆಗೋದಿಲ್ಲ.
ಪೂರ್ತಿ ಅದು ಗರ್ಭ ಕಟ್ಟಿ ಮೇಲ್ಗಡೆ ಬರೋ ತನಕ ಗೊಬ್ಬರ ಕೊಟ್ಟು ಹೂ ಬಂದಮೇಲೆ ಒಂದ್ಸರಿ ಕೊಟ್ಕೊಂಡ್ರೆ.
ಪ್ರತಿಯೊಂದು ಇದು ವಾಟರ್ ಸೇಬಲ್ ಸಹ 360 ದಿನ ಪ್ಯಾಕೇಜ್ ಇದೆ.
ಹಾಂ ಹಾಂ
ಇದರಲ್ಲಿ ನಾವು 300 ಜನ ಪ್ಯಾಕೇಜ್ ಬಿಡಲೇಬೇಕು ಡೇ ಬೈ ಡೇ.
ಹ್ಞೂ
ಕಾಸ್ಟ್ ಜಾಸ್ತಿ ಬೀಳ್ತದೆ.
ಹಾಂ
ಈಗ ಏನು ಒಬ್ಬ ಮನುಷ್ಯ ಮಾಡೋದಕ್ಕೆ ಒಂದು 20-30 ಸಾವಿರ ಮುಂದಕ್ಕೆ ಹೋಗುತ್ತೆ, ಬಟ್ ರಿಸಲ್ಟ್ ಇದೆಯಲ್ಲ.
ಹ್ಞೂ ರಿಸಲ್ಟ್ ಇದೆ, ಪಕ್ಕ ರಿಸಲ್ಟ್ ಇದೆ.
ಹ್ಞೂ,
ಮರಿಯೆಲ್ಲ ಈಗಲೂ ಕುಯ್ಸ್ಬಿಡಿ ಸರ್, ಎರಡನೇ ಬೆಳೆ ಬಿಡಬೇಡಿ ಈಗ.
ಇಲ್ಲ ಈಗ ಬಿಡಲ್ಲ, ಆಗಸ್ಟ್ಗೆ ಬಿಡೋದು ನಾನು.
ಹಾಂ, ಗೊನೆ ಕಟಿಂಗ್ ಆಗ.
ನೆಕ್ಸ್ಟ್ ವರಮಹಾಲಕ್ಷ್ಮಿ ಬರಂಗೆ ಬಿಡೋದು.
Okay, thank you sir.
ಅಕ್ಕ, ಇವರು ನಮ್ಮ ಕುಲ ಬಾಂಧವರ
ಇವರು ನಿಮ್ಮ
ಸಸಿ ಕೊಟ್ರಲ್ಲ ಅವ್ರ ತಾನೇ.
ಸಸಿ ಕೊಟ್ಟಿರೋರು,
ಸೊಸೆ ಕೊಟ್ಟಾಗ ಬಂದಾಗ ನೀವಿದ್ರಿ, ಏನು ಅನಿಸುತ್ತೆ ಅಮ್ಮ ಈಗ ತೋಟ, ನಿಮ್ಮ ತೋಟ ನಿಮಗೆ?
ಹಾಂ, ನಮ್ಮ ತೋಟ ನಮಗೆ ಚೆನ್ನಾಗಿ.
ಹಾಂ, ಚೆನ್ನಾಗದೆ ಅನಿಸ್ತದ? ಮಾತ್ರ ಒಂದು ಕಳೆ ಎಲ್ಲ ಮಡಿಕೊಂಡಿದ್ರಿ
ಹಾಂ
ಅದಕ್ಕೆ ಇವರೇ ಕಾರಣ, ನಮ್ದೇನಿಲ್ಲ, ನಮ್ಮ ತಾಯಿಯವರೇ ಕಾರಣ ಇದಕ್ಕೆ.
ಮರಿ. ಹಾಂ, ಇವ್ರ ತಾಯಿಯವರೇ ಪೂರ್ತಿ ಇದೆಲ್ಲ ಮೇಂಟೈನ್ ಮಾಡಿರೋದು ನೋಡಿ.
ಮ್ಯಾನೇಜ್ಮೆಂಟ್ ನಮ್ಮ ತಂದೆ
ಒಂದು ಕಡೆಯಿಂದ ಕೂತ್ಕೊಂಡು ಫುಲ್ಲು ಕಳೆ ತೆಗಿತಾ ಇದ್ದಾರೆ. ಹಾಂ, ಮನೆಯಲ್ಲಿ ಏನು ಕೆಲಸ ಇರುತ್ತೋ ಬಿಡುತ್ತೋ ಸೆಕೆಂಡ್ರಿ, ತೋಟನ ಮಾತ್ರ ಬಂಗಾರದಂಗೆ ಇಟ್ಕೊಂಡಿದ್ದಾರೆ.
ತಾಯಿನೇ ಕಾರಣ. ವಿತೌಟ್ ಲೇಬರಲ್ಲಿ ಇವರೇ ಮಾಡ್ತಾರೋದು ಇಬ್ರು.
ಹಾಂ, ಇಬ್ಬರೇ.
ನಮ್ದು ಏನಿಲ್ಲ, ಬರೀ ಔಷಧಿ ಗೊಬ್ಬರದ ಮ್ಯಾನೇಜ್ಮೆಂಟ್ ಬಿಟ್ರೆ ಈ ತೋಟ ಈ ಮಟ್ಟಕ್ಕಿರಾಗ ಇವರೇ ಕಾರಣ.
ಹ್ಞೂ, ಇವರೇ ಕಾರಣ. ಹಾಂ, ಮರಿಯೆಲ್ಲ ಕುಯ್ತಾ ಇದ್ರೆ ಚೆನ್ನಾಗಿ ಕುಯ್ಕೊಳ್ಳಿ ಅಮ್ಮ.
ಕುಯ್ತಾ ಕುಯ್ತಾ ವಾರ ವಾರನೇ ಈ ಹೋದ ವಾರ ಕುಯ್ದಿರೋದು ಯಾರೇ ಬಂದದೆ.
ಹ್ಞೂ ಹಾಂ, ಇದು ಇನ್ಮೇಲೆ ಈ ಹಸಿ ಎಲೆಗಳನ್ನ ಯಾವುದೇ ಕಾರಣಕ್ಕೂ ಕುಯ್ಬೇಡಿ. ನಿಮಗೆ ಬೇಜಾರು ಅನಿಸ್ರೆ ಹಿಂಗೆ ತರಗ್ನಂಗೆ ಆಗಿರೋದು ಮಾತ್ರ ಇಲ್ಲಿ ಕುಯ್ರಿ.
ಇಲ್ಲ ಇಲ್ಲ ಇಲ್ಲ,
ಇಲ್ಲ, ಯಾವುದು ಕುಯ್ಯಲ್ಲಪ್ಪ ನಾವು.
ಹಾಂ, ಅದು ಹಂಗೆ ಇದ್ದಷ್ಟು ಇನ್ನೂ ಒಳ್ಳೆಯದು.
ನಾನು ಹೇಳ್ಬಿಟ್ಟಿನಿ ನ್ಯಾಚುರಲ್ಗೆ ಹೊಂಟೋಗ್ಬಿಡಿ, ಕುಯ್ಲೇ ಬಿಡಿ ಅಂತ ಹೇಳ್ಬಿಟ್ಟಿನಿ.
ಆಮೇಲೆ ಕೆಲವ್ರು ಏನು ಮಾಡ್ತಾರೆ ಅಂದರೆ,
ನಮ್ಮ ಸ್ನೇಹಿತರು ಬಂದು ಹೇಳಿದ್ರು, ಲೋಕೇಶ್ ಅವರೇ
ಹಾಂ
ಹಾಂ,
ಅದೇನು ಕುಯ್ಯಕ್ಕೆ ಹೋಗ್ಬಿಡಿ, ನ್ಯಾಚುರಲ್ ಏನು ಹೋಯ್ತದೆ ಅದು ಹೋಯ್ತಾ ಇರಲಿ ಅಂತ.
ಕೆಲವರು ಏನು ಮಾಡ್ತಾರೆ, ಈ ಹಣ್ಣುಗರಿ ಬಿದ್ದ ತಕ್ಷಣ ಏನು ಮಾಡ್ತಾರೆ, ಕಟ್ ಮಾಡಿಬಿಡ್ತಾರೆ. ಈ ಹಣ್ಣುಗರಿ ಯಾಕೆ ಬಿದ್ದದೆ ಅಂದರೆ ಇಲ್ಲಿ ಗಿಡ ಭಾರ ಆಗಿ ಗಿಡ ಬಗ್ಗೋಗಿರ್ತಲ್ಲ,
ಹಾಂ,
ಹಾಂ,
ಇದಕ್ಕೆ ಇದು ಆಹಾರ ಸಪ್ಲೈ ಆಗಲ್ಲ, ಆವಾಗ ಇದು ಹಣ್ಣುಗರಿ ಬಿದ್ದಿರ್ತದೆ.
ಅದನ್ನ ನ್ಯಾಚುರಲಿಟಿ ಅದು ಮಾಡಲೇಬಾರ್ದು.
ಹಾಂ ಹಾಂ, ನಾನು ಪ್ರತಿಯೊಬ್ಬರಿಗೂ ಕುಯ್ಬೇಡಿ ಅಂತ ಹೇಳ್ತೀವಿ.
ನಮ್ಮ ರೈತರಿಗೂ ಅದನ್ನೇ ಹೇಳ್ಬೇಕು ನೀವು, ಅದು ನ್ಯಾಚುರಲಿಟಿ ಏನದೆ ಅದು ಕುಯ್ಬಾರ್ದು.
ಗರಿ ಮಾತ್ರ
ತೀರಾ ಮಳೆ ಜಾಸ್ತಿ ಆದಾಗ ಈ ನಾರು ಕಟ್ ಮಾಡಿಸ್ತೀನಿ.
ಅದೇ
ಮಳೆ ಜಾಸ್ತಿ ಆದಾಗ, ಶೀತ ಜಾಸ್ತಿ ಆದಾಗ ಫಂಗಸ್ ಬರುತ್ತೆ ಅಂತ.
Okay sir, thank you.